ಹಾಯ್ ಸ್ಪರ್ಧಾ ಮಿತ್ರರೇ, ಸ್ಪರ್ಧಾ ಕಣಜ KSP KPSC YouTube ಚಾನಲ್ಗೆ ಮೊದಲಿಗೆ ತಮಗೆ ಸ್ವಾಗತ. ನಾನು ನಿಮ್ಮ ಸಿದ್ದು ಜಮದಾರ್. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಪ್ಪ ಅಂತಂದ್ರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗಾಗಲೇ ಹೇಳಿರುವಂತೆ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ 4000 ಹುದ್ದೆಗಳ, 4000ಕ್ಕಿಂತ ಅಧಿಕ ಹುದ್ದೆಗಳು ಏನು ಮಾಡಿರ್ತಾರಪ್ಪ ಅಂದ್ರೆ ಕಾಲ್ ಮಾಡಿರ್ತಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆ ಕೂಡ ಪ್ರಾರಂಭವಾಗುತ್ತೆ. 2 ವರ್ಷದ ಅವಧಿಯವರೆಗೆ ವಿಸ್ತರಿಸಿದಂಥ ವಯೋಮಿತಿ ಸಡಿಲಿಕೆಯನ್ನು ರಾಜ್ಯ ಸರ್ಕಾರ ಮತ್ತೆ 3 ವರ್ಷಕ್ಕೆ ವಯೋಮಿತಿ ಸಡಿಲಿಕೆಯನ್ನು ವಿಸ್ತರಿಸಲಾಗಿದೆ. ಸೊ ಇನ್ನು ಮುಂದೆ ಬರುವಂಥ ಎಲ್ಲ ಪೊಲೀಸ್ ನೇಮಕಾತಿಗಳು, ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಗಳು PUC ವಿದ್ಯಾರ್ಹತೆ ಮೇಲೇ ನಡೀತಾವೆ. ಈ ಹಿಂದೆ KSRP ಆಗಿರ್ಬೋದು, KSISF ಮತ್ತು CRDR ಆಗಿರ್ಬೋದು, ಅವೆಲ್ಲ SSLC ಮೇಲೆ ನಡೀತವು. ಇನ್ನು ಮುಂದೆ ಎಲ್ಲ ಪೊಲೀಸ್ ನೇಮಕಾತಿಗಳು PUC ಮೇಲೆ ಕರೀತಾರೆ. ಸೊ ಈಗ ಹಾಗಿದ್ಮೇಲೆ ತಡ ಮಾಡೋದು ಬೇಡ. ಕರ್ನಾಟಕ ಭೂಗೋಳಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವು ವಿಚಾರಗಳನ್ನು ಈ ತರಗತಿಯಲ್ಲಿ ನೋಡ್ಕೊಂಬರೋಣ. ನಮ್ಮ ರಾಜ್ಯ ಕರ್ನಾಟಕ. ಕರ್ನಾಟಕ ಪೂರ್ವದಿಂದ ಪಶ್ಚಿಮದವರೆಗೆ, ಉತ್ತರದಿಂದ ದಕ್ಷಿಣದವರೆಗೆ. ಪೂರ್ವದ ತುದಿ ಮತ್ತು ದಕ್ಷಿಣದ ತುದಿ, ಉತ್ತರದ ತುದಿ ಮತ್ತು ಪಶ್ಚಿಮದ ತುದಿ. ಕರ್ನಾಟಕದ ಉತ್ತರದ ತುದಿ ಬೀದರ್ ಜಿಲ್ಲೆಯ ಔರಾದ್ ತಾಲೂಕು, ದಕ್ಷಿಣದ ತುದಿ ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ಜಿಲ್ಲೆ. ಇನ್ನು ಪಶ್ಚಿಮದ ತುದಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಪೂರ್ವದ ತುದಿ ಕೋಲಾರ ಜಿಲ್ಲೆಯ ಮುಳಬಾಗಿಲು. ಪೂರ್ವದಿಂದ ಪಶ್ಚಿಮಕ್ಕೆ ಕರ್ನಾಟಕ 400 ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ ಮತ್ತು ಉತ್ತರದಿಂದ ದಕ್ಷಿಣದವರೆಗೆ ಎಷ್ಟು ಕಿಲೋಮೀಟರ್ಗಳು ವಿಸ್ತರಿಸಿದೆಯಪ್ಪ ಅಂತಂದ್ರೆ 750 ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ. ಕರ್ನಾಟಕ ಎಂಬ ಪದ ಪ್ರಾಚೀನ ಕಾಲದಿಂದಲೂ ನಮ್ಮಲ್ಲಿ ಬಳಕೆಯಲ್ಲಿದೆ. ಕರ್ನಾಡು ಎಂದರೆ ಆ ಪದದ ಅರ್ಥ ಏನಂತ ಕೇಳಿದ್ರೆ ಕರು ಪ್ಲಸ್ ನಾಡು is equal to ಕಪ್ಪು ಮಣ್ಣಿನ ನಾಡು ಎಂದರ್ಥ. ಪ್ರಸಿದ್ಧ ತಮಿಳಿನ ಶಿಲಪ್ಪಾದಿಗರಂ ಪ್ರಾಚೀನ ಕೃತಿಯಲ್ಲಿ ಕರ್ನಾಟಕವನ್ನು ಕರುನಾಟ ಎಂಬ ಹೆಸರಿನಿಂದ ಕರೆಯಲಾಗಿದೆ. ಕರುನಾಟ ಎಂದರೆ ಉನ್ನತ ಅಥವಾ ಎತ್ತರದಲ್ಲಿರುವ ನಾಡು ಎಂದರ್ಥ. ಶ್ರೀ ವಿಜಯನ ಕವಿರಾಜ ಮಾರ್ಗದಲ್ಲಿ ಕರ್ನಾಟಕವು ಕಾವೇರಿಯಿಂದ ಗೋದಾವರಿಯವರೆಗೆ ಹಬ್ಬಿತ್ತು ಎಂದು ತಿಳಿಸಲಾಗಿದೆ. ಕವಿರಾಜ ಮಾರ್ಗದಲ್ಲಿ ಹೀಗೆ ತಿಳಿಸಿದ್ದಾರೆ, ಕರ್ನಾಟಕ ಕಾವೇರಿಯಿಂದ ಗೋದಾವರಿಯವರೆಗೂ ಹಬ್ಬಿತ್ತು ಎಂದು ತಿಳಿಸಲಾಗಿದೆ.
ಮೈಸೂರು ಅರಸರ ಆಳ್ವಿಕೆಯಲ್ಲಿ ದಕ್ಷಿಣದ 9 ಜಿಲ್ಲೆಗಳನ್ನು ಸೇರಿಸಿ ಮೈಸೂರು ರಾಜ್ಯ ಉದಯವಾಯಿತು. ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಿಸುವಾಗ ಮುಂಬೈ, ಮದ್ರಾಸ್, ಹೈದರಾಬಾದ್ ಮತ್ತು ಕೊಡಗು ಪ್ರಾಂತ್ಯಗಳಲ್ಲಿ ಹಂಚಿ ಹೋಗಿದ್ದ ಕನ್ನಡ ಮಾತನಾಡುವ ಜನರ ಪ್ರದೇಶಗಳನ್ನು ಒಟ್ಟಾಗಿ ಸೇರಿಸಿ ಏನು ಮಾಡ್ತಾರಪ್ಪ ಅಂತಂದ್ರೆ 1956 ನವೆಂಬರ್ 1ರಂದು ಮೈಸೂರು, ವಿಶಾಲ ಮೈಸೂರು ರಾಜ್ಯ ಅಸ್ತಿತ್ವಕ್ಕೆ ಬರುತ್ತದೆ.
ಕರ್ನಾಟಕದ ಭೌಗೋಳಿಕ ಸ್ಥಾನ. ಭಾರತದ 28 ರಾಜ್ಯಗಳ ಪೈಕಿ ಕರ್ನಾಟಕ ಕೂಡ ಒಂದಾಗಿದೆ. ಕರ್ನಾಟಕವು ಭಾರತದ ದಕ್ಷಿಣದಲ್ಲಿದ್ದು ಪರ್ಯಾಯ ದ್ವೀಪದ ಪಶ್ಚಿಮ ಭಾಗದಲ್ಲಿದೆ. ಇದು 11 ಡಿಗ್ರಿಯಿಂದ 31 ಡಿಗ್ರಿ ಮತ್ತು 18ರಿಂದ 45 ಡಿಗ್ರಿ ಉತ್ತರ ಅಕ್ಷಾಂಶಗಳು ಹಾಗೂ 74 ಡಿಗ್ರಿಯಿಂದ 12 ಮತ್ತು 78 ಡಿಗ್ರಿಯಿಂದ 48 ಡಿಗ್ರಿಯವರೆಗೆ ವಿಸ್ತರಿಸಿದೆ. ಕರ್ನಾಟಕದ ಉತ್ತರದ ತುದಿ ಯಾವುದಪ್ಪ ಅಂತ ಕೇಳಿದ್ರೆ ಬೀದರ್ ಜಿಲ್ಲೆಯ ಔರಾದ್ ತಾಲೂಕು. ಕರ್ನಾಟಕದ ದಕ್ಷಿಣದ ತುದಿ ಯಾವ್ದಂತ ಕೇಳಿದ್ರೆ ಹೇಳ್ಬೇಕು ಚಾಮರಾಜನಗರ ಜಿಲ್ಲೆ. ಕರ್ನಾಟಕದ ಪಶ್ಚಿಮದ ತುದಿ ಯಾವ್ದಂತ ಕೇಳಿದ್ರೆ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ. ಕರ್ನಾಟಕದ ಪೂರ್ವದ ತುದಿ ಯಾವ್ದಪ್ಪ ಅಂತಂದ್ರ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕು. ಕರ್ನಾಟಕ ಉತ್ತರದ ತುದಿಯಿಂದ ದಕ್ಷಿಣದ ತುದಿಯವರೆಗೆ ಎಷ್ಟು ಕಿಲೋಮೀಟರ್ಗಳವರೆಗೆ ವಿಸ್ತರಿಸಿದೆ ಅಂತ ಕೇಳಿದ್ರೆ 750 ಕಿಲೋಮೀಟರ್ಗಳವರೆಗೆ ವಿಸ್ತರಿಸಿದೆ ಅಂತ ಹೇಳಬೇಕು. ಕರ್ನಾಟಕದ ಪಶ್ಚಿಮದ ತುದಿಯಿಂದ ಪೂರ್ವದ ತುದಿಯವರೆಗೆ ಎಷ್ಟು ಕಿಲೋಮೀಟರ್ಗಳವರೆಗೆ ವಿಸ್ತರಿಸಿದೆ ಅಂತ ಕೇಳಿದ್ರೆ ಅದು 400 ಕಿಲೋಮೀಟರ್ವರೆಗೆ ವಿಸ್ತರಿಸಿದೆ.
ಕರ್ನಾಟಕವು ಯಾವ ಆಕಾರವನ್ನು ಹೋಲ್ತದಂತ ಕೇಳ್ತಾರೆ. ಕರ್ನಾಟಕದ ಮ್ಯಾಪ್ ಇದೆಯಲ್ಲಪ್ಪ, ಅದು ಯಾವ ಆಕಾರ ಅಂತ ಹೋಲ್ತಂತ ಕೇಳಿದ್ರೆ ಕರ್ನಾಟಕದ ಮ್ಯಾಪ್ ಗೋಡಂಬಿ ಆಕಾರವನ್ನ ಹೋಲುತ್ತದೆ. ಕರ್ನಾಟಕದ ಪಶ್ಚಿಮಕ್ಕೆ ಏನಿದೆ ಅಂತ ಕೇಳಿದ್ರೆ ಕರ್ನಾಟಕದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರವಿದೆ. ಕರ್ನಾಟಕದೊಂದಿಗೆ ಗಡಿ ಹೊಂದಿರುವಂಥ ರಾಜ್ಯಗಳು ಯಾವ್ಯಾವು? ಉತ್ತರಕ್ಕೆ ಮಹಾರಾಷ್ಟ್ರ, ಪೂರ್ವಕ್ಕೆ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ, ದಕ್ಷಿಣಕ್ಕೆ ಮತ್ತು ಆಗ್ನೇಯಕ್ಕೆ ತಮಿಳುನಾಡು, ನೈಋತ್ಯಕ್ಕೆ ಕೇರಳ, ವಾಯುವ್ಯಕ್ಕೆ ಗೋವಾ. ಇವಿಷ್ಟು ಕರ್ನಾಟಕದೊಂದಿಗೆ ಗಡಿ ಹೊಂದಿರುವಂತಹ ರಾಜ್ಯಗಳು, ಒಟ್ಟು 7. ವಿಸ್ತೀರ್ಣದಲ್ಲಿ ಕರ್ನಾಟಕವು 1,91,791 ಚದುರ ಕಿಲೋಮೀಟರ್ ವಿಸ್ತಾರವಾಗಿದೆ. ವಿಸ್ತೀರ್ಣದಲ್ಲಿ ಎಷ್ಟನೇ ಭಾರತದ ಅತಿ ದೊಡ್ಡ ರಾಜ್ಯ ಅಂತ ಕೇಳಿದ್ರ ಭಾರತದ 8ನೇ ಅತಿ ದೊಡ್ಡ ರಾಜ್ಯ ಕರ್ನಾಟಕ. 2011ರ ಜನಗಣತಿಯ ಪ್ರಕಾರ ಕರ್ನಾಟಕದ ಒಟ್ಟು ಜನಸಂಖ್ಯೆ ಎಷ್ಟಿದೆಯಪ್ಪ ಅಂತಂದ್ರ 6,11,30,704. 2011ರ ನಂತರ ಇಲ್ಲಿಯವರೆಗೆ ಯಾವುದೇ ಜನಗಣತಿ ನಡೆದಿಲ್ಲ. ಭಾರತದ ಒಟ್ಟು ಭೌಗೋಳಿಕ ವಿಸ್ತೀರ್ಣದಲ್ಲಿ ಶೇಕಡ ಕರ್ನಾಟಕದ ಪಾಲು ಎಷ್ಟಂತ ಕೇಳಿದ್ರ 5.83. ಕರ್ನಾಟಕದ ಭೂಭಾಗ ಎಷ್ಟಿದೆ ಇಡೀ ಭಾರತದಾಗ ಅಂತ ಕೇಳಿದ್ರ ಅದು 5.83 ಇದೆ. ಕರ್ನಾಟಕವು ಒಟ್ಟು 31 ಜಿಲ್ಲೆಗಳನ್ನು ಹೊಂದಿದೆ. ಕರ್ನಾಟಕದ 31ನೇ ಜಿಲ್ಲೆ ವಿಜಯನಗರ ಜಿಲ್ಲೆ. ಬಳ್ಳಾರಿಯನ್ನು ಬೇರ್ಪಡಿಸಿ ವಿಜಯನಗರ ಹೊಸ ಜಿಲ್ಲೆಯಾಗಿ ರಚನೆ ಆಗುತ್ತ. ಬೆಳಗಾವಿ ಜಿಲ್ಲೆಯು ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ಅತಿ ದೊಡ್ಡ ಜಿಲ್ಲೆ ಅನಿಸ್ಕೊಳ್ಳುತ್ತ.
ಕರ್ನಾಟಕದಲ್ಲಿ ಅತಿ ಚಿಕ್ಕ ಜಿಲ್ಲೆ ಯಾವುದು ವಿಸ್ತೀರ್ಣದಾಗಪ್ಪ ಅಂತಂದ್ರ ಅದು ಬೆಂಗಳೂರು ನಗರ. ಇನ್ನು ಕರ್ನಾಟಕದ ರಾಜಧಾನಿ ಯಾವುದು? ಕರ್ನಾಟಕದ ರಾಜಧಾನಿ ಬೆಂಗಳೂರು. ನಿಮಗಿದು ತಿಳಿದಿರಲಿ. ಕೇಂದ್ರ ಸರ್ಕಾರದ ವಿಶೇಷ ಸ್ಥಾನ ಪಡೆದಿರುವ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳು ಅಂದ್ರೆ ಈ ಹಿಂದೆ ನಡೆದಿರುವಂಥ 371J article ಸಂವಿಧಾನದ ತಿದ್ದುಪಡಿ ಪ್ರಕಾರ ಹೈದರಾಬಾದ್ ಕರ್ನಾಟಕ ಅಂತ ಕರಿತಿದ್ರಲ್ಲ, ಅದನ್ನ ಕಲ್ಯಾಣ ಕರ್ನಾಟಕ ಎಂದ ಹೆಸರು ಬದಲಾಯಿಸಲಾಗಿದೆ. ಅದನ್ನು ಒಳಗೊಂಡಿರುವಂಥ ಜಿಲ್ಲೆಗಳು ಎಷ್ಟವಪ್ಪ ಅಂತಂದ್ರ 7 ಜಿಲ್ಲೆಗಳು: ಕಲಬುರಗಿ, ರಾಯಚೂರು, ಬೀದರ್, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ವಿಜಯನಗರ. ವಿಜಯನಗರ ಮೊದಲಿರಲಿಲ್ಲ, ಬಳ್ಳಾರಿಯಿಂದ ಬೇರ್ಪಟ್ಟ ನಂತರ ಅದನ್ನು ಕೂಡ ಕಲ್ಯಾಣ ಕರ್ನಾಟಕ 371J ಅಡಿಯೊಳಗಡೆ ಸೇರ್ಪಡಿಸಲಾಗಿದೆ. ಕಲಬುರಗಿ ಕಲ್ಯಾಣ ಕರ್ನಾಟಕದ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆ ಅಂತ, 371J ಕಲ್ಯಾಣ ಕರ್ನಾಟಕದ ಹೆಡ್ ಕ್ವಾರ್ಟರ್ಸ್ ಎಲ್ಲಿದೆಪ್ಪ ಅಂತಂದ್ರೆ ಅದು ಕಲಬುರಗಿ ಜಿಲ್ಲೆ ಒಳಗಡೆನೆ ಇದೆ. ಪ್ರತಿ ವರ್ಷ ಕಲ್ಯಾಣ ಕರ್ನಾಟಕ ಉತ್ಸವ ಕಲಬುರಗಿ ಜಿಲ್ಲೆಯಲ್ಲಿ ನಡೆಯುತ್ತದೆ. ಕರ್ನಾಟಕ ಒಟ್ಟು 31 ಜಿಲ್ಲೆಗಳು ಮತ್ತು 237 ತಾಲೂಕುಗಳನ್ನು ಹೊಂದಿದೆ. ಅದನ್ನು ಆಡಳಿತದ ಹಿತದೃಷ್ಟಿಯಿಂದ ಕರ್ನಾಟಕವನ್ನ ಕಂದಾಯ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಒಟ್ಟು 4 ಕಂದಾಯ ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಯಾವ್ಯಾವ ಕಂದಾಯ ವಿಭಾಗಗಳವು? 1 ಕಲಬುರಗಿ, 2 ಬೆಳಗಾವಿ, 3 ಬೆಂಗಳೂರು, 4 ಮೈಸೂರು. ಕಂದಾಯ ವಿಭಾಗಗಳಾಗಿ 4ನ್ನ ವಿಂಗಡಿಸಲಾಗಿದೆ. ಕಲಬುರಗಿಗೆ ಒಂದಿಷ್ಟು ಜಿಲ್ಲೆಗಳು ಬಂದರೆ ಬೆಳಗಾವಿಗೆ ಒಂದಿಷ್ಟು ಜಿಲ್ಲೆಗಳು ಬರ್ತಾವ ರೆವಿನ್ಯೂ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂತೆ. ಬೆಂಗಳೂರಿಗೆ ಸ್ವಲ್ಪ, ಮೈಸೂರಿಗೆ ಸ್ವಲ್ಪ, ಹೀಗೆ ಹಂಚಲಾಗಿದೆ. ಒಟ್ಟು ಆಡಳಿತದ ಹಿತದೃಷ್ಟಿಯಿಂದ ಈಸಿ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಏನು ಮಾಡಿದಾರಪ್ಪ ಅಂತಂದ್ರೆ ಅದನ್ನ 4 ಡಿವಿಷನ್ಗಳಾಗಿ ವಿಂಗಡಿಸಲಾಗಿದೆ.
ಕರ್ನಾಟಕದ ರಾಜಧಾನಿ ಯಾವುದು? ಬೆಂಗಳೂರು ನಗರ. ಕರ್ನಾಟಕದ ರಾಜ್ಯ ಹೂವು ಯಾವುದಂತ ಕೇಳಿದ್ರ ಕಮಲ. ಕರ್ನಾಟಕದ ರಾಜ್ಯ ಪಕ್ಷಿ ಯಾವುದಂತ ಕೇಳಿದ್ರೆ ಹೇಳ್ಬೇಕು ನೀಲಕಂಠ ಅಥವಾ ಇಂಡಿಯನ್ ರೋರರ್. ಕರ್ನಾಟಕದ ರಾಜ್ಯ ಪ್ರಾಣಿ ಯಾವುದು? ಏಷ್ಯನ್ ಆನೆ. ಕರ್ನಾಟಕದ ರಾಜ್ಯ ಪ್ರಾಣಿ ಏಷ್ಯನ್ ಆನೆ. ಕರ್ನಾಟಕದ ಅಧಿಕೃತ ರಾಜ್ಯ ಮರ ಯಾವುದಪ್ಪ ಅಂತಂದ್ರ ಶ್ರೀಗಂಧದ ಮರ. ಹಾಗಾಗಿ ಇದನ್ನ ಸ್ಯಾಂಡಲ್ವುಡ್ ಅಂತ ಕರೀತಾರ. ಕರ್ನಾಟಕದ ರಾಜ್ಯದ ನಾಡಗೀತೆ ಯಾವ್ದಂತಂದ್ರ ಜಯ ಭಾರತ ಜನನಿಯ ತನುಜಾತೆ, ಕುವೆಂಪು ಅವರು ಬರೆದಿರ್ತಾರ. ಇನ್ನು ಕರ್ನಾಟಕದ ರಾಜ್ಯದ ಆಡಳಿತ ಭಾಷೆ ಯಾವುದಂತ ಕೇಳಿದ್ರ ಕನ್ನಡ ಕರ್ನಾಟಕದ ಆಡಳಿತ ಭಾಷೆಯಾಗಿದೆ. ಕರ್ನಾಟಕದ ರಾಜ್ಯ ನೃತ್ಯ ಯಾವುದು? ಕರ್ನಾಟಕದ ರಾಜ್ಯ ನೃತ್ಯ ಯಾವುದಂತ ಕೇಳಿದ್ರೆ ಹೇಳ್ಬೇಕು ಅದು ಯಕ್ಷಗಾನ. ಕರ್ನಾಟಕದ ರಾಜ್ಯ ಲಾಂಛನ ಯಾವುದು? ಕರ್ನಾಟಕದ ರಾಜ್ಯ ಲಾಂಛನ ಗಂಡ ಬೇರುಂಡ.
ಕರ್ನಾಟಕದಲ್ಲಿ ಅತಿ ಹೆಚ್ಚು ಜನಸಾಂದ್ರತೆ ಹೊಂದಿರುವ ಜಿಲ್ಲೆ ಬೆಂಗಳೂರು ನಗರ. ಅತಿ ಕಡಿಮೆ ಜನಸಾಂದ್ರತೆ ಹೊಂದಿರುವ ಜಿಲ್ಲೆ ಕೊಡಗು. ಕರ್ನಾಟಕ ಪ್ರತಿ ಚದರ ಕಿಲೋಮೀಟರ್ನ ಜನಸಾಂದ್ರತೆ ಎಷ್ಟಿದೆ ಅಂತ ಕೇಳ್ತಾನ, ಅದು 319 ಪ್ರತಿ ಚದರ ಕಿಲೋಮೀಟರ್ಗೆ ಜನ ವಾಸಿಸ್ತಾ ಇದ್ದಾರೆ ಅಂತ ಅರ್ಥ. ಬೆಳಗಾವಿ ಜಿಲ್ಲೆಯು ಕರ್ನಾಟಕದ ಅತಿ ದೊಡ್ಡ ವಿಸ್ತೀರ್ಣತೆಯಲ್ಲಿ ಅತಿ ದೊಡ್ಡ ಜಿಲ್ಲೆ. ಬೆಂಗಳೂರು ನಗರ ಕರ್ನಾಟಕದಲ್ಲಿ ವಿಸ್ತೀರ್ಣದಲ್ಲಿ ಅತಿ ಚಿಕ್ಕ ಜಿಲ್ಲೆ. ವಿಸ್ತೀರ್ಣದಲ್ಲಿ ದೊಡ್ಡ ಜಿಲ್ಲೆ ಬೆಳಗಾವಿ, ಚಿಕ್ಕ ಜಿಲ್ಲೆ ಬೆಂಗಳೂರು ನಗರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಹೊಂದಿರುವಂತ ಜಿಲ್ಲೆ ಯಾವುದಪ್ಪ ಅಂತ ಕೇಳಿದ್ರ ಅದು ಉಡುಪಿ. ಅಲ್ಲಿ ಪುರುಷರಿಗಿಂತ ಮಹಿಳೆಯರ ಸಂಖ್ಯೆ ಅಧಿಕವಾಗಿದೆ. ಕರ್ನಾಟಕದಲ್ಲಿ ಅತಿ ಕಡಿಮೆ ಲಿಂಗಾನುಪಾತವನ್ನು ಹೊಂದಿರುವ ಜಿಲ್ಲೆ ಯಾವುದಂತ ಕೇಳಿದ್ರ ಅದು ಬೆಂಗಳೂರು ನಗರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಹೊಂದಿರುವ ಜಿಲ್ಲೆ ಯಾವುದಂತ ಕೇಳಿದ್ರೆ ದಕ್ಷಿಣ ಕನ್ನಡ ಅನ್ನಬೇಕು. ಕರ್ನಾಟಕದಲ್ಲಿ ಅತಿ ಕಡಿಮೆ ಸಾಕ್ಷರತೆಯನ್ನು ಹೊಂದಿರುವ ಜಿಲ್ಲೆ ಯಾದಗಿರಿ. ಕರ್ನಾಟಕದ ಒಟ್ಟು ಪುರುಷರ ಸಾಕ್ಷರತೆ ಎಷ್ಟಿದೆ ಅಂತ ಕೇಳಿದ್ರೆ ಅದು 85.35%. ಒಟ್ಟು ಮಹಿಳೆಯರ ಸಾಕ್ಷರತೆ ಎಷ್ಟಿದೆ ಅಂತ ಕೇಳಿದ್ರೆ 65%, 65.8% ಇದೆ. ಕರ್ನಾಟಕ ಭಾರತದಲ್ಲಿ ಆರನೇ ಅತಿ ದೊಡ್ಡ ರಾಜ್ಯವಾಗಿದೆ. 2011ರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಪ್ರತಿ 1000 ಪುರುಷರಿಗೆ ಎಷ್ಟು ಜನ ಮಹಿಳೆಯರಿದ್ದಾರೆ ಅಂತ ಕೇಳಿದ್ರ 968 ಜನ ಮಹಿಳೆಯರಿದ್ದಾರೆ ಅಂತ ಹೇಳ್ಬೇಕು. ಲಿಂಗಾನುಪಾತದ ಕರ್ನಾಟಕದ ಲಿಂಗಾನುಪಾತ ಅದು. ಭಾರತ ಸ್ವಾತಂತ್ರ್ಯದ ನಂತರ ಮೈಸೂರು ಸಂಸ್ಥಾನ ಭಾರತ ಒಕ್ಕೂಟ ಸೇರಿತು. ಭಾರತ ಸ್ವಾತಂತ್ರ್ಯ ಸಿಕ್ಕ ನಂತರ ಮೈಸೂರು ಸಂಸ್ಥಾನ ಏನಾಗುತ್ತಪ್ಪ ಅಂತಂದ್ರೆ ಅದು ಕೂಡ ಭಾರತದ ಒಕ್ಕೂಟ ಸೇರುತ್ತೆ. 1956 ನವೆಂಬರ್ 1ರಂದು ಕರ್ನಾಟಕ ಏಕೀಕರಣ ಮಾಡಲಾಯಿತು. ಏಕೀಕರಣ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು ಅಂತ ಕೇಳಿದ್ರ ಎಸ್ ನಿಜಲಿಂಗಪ್ಪ ಅಂತ ಹೇಳ್ಬೇಕು. ವಿಶಾಲ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂತಂದ್ರ ಕೆ.ಸಿ. ರೆಡ್ಡಿ. ಆದ್ರೆ ಏಕೀಕರಣಗೊಂಡಾಗ ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರಂದ್ರ ಎಸ್ ನಿಜಲಿಂಗಪ್ಪ. ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯ ಎಂದು ಮರುನಾಮಕರಣ ಮಾಡಿದಾಗ ಕರ್ನಾಟಕದ ಮುಖ್ಯಮಂತ್ರಿ ಯಾರಿದ್ರು ಅಂತ ಕೇಳ್ತಾರ. ಅವಾಗ ಯಾರಿದ್ರಪ್ಪ ಅಂತಂದ್ರ ಡಿ ದೇವರಾಜ್ ಅರಸ್ ಮುಖ್ಯಮಂತ್ರಿ ಆಗಿರ್ತಾರ. ಕರ್ನಾಟಕದ ಮೊಟ್ಟ ಮೊದಲ ರಾಜ್ಯಪಾಲರು ಯಾರು? ಕರ್ನಾಟಕದ ಮೊದಲ ರಾಜ್ಯಪಾಲರು ಯಾರಪ್ಪ ಅಂತಂದ್ರ ಶ್ರೀ ಜಯ ಚಾಮರಾಜೇಂದ್ರ ಒಡೆಯರ್.
ಕರ್ನಾಟಕದ ಮೊದಲ ಮಹಿಳಾ ರಾಜ್ಯಪಾಲೆ ಯಾರು ಅಂತಂದ್ರ, ಪಾಲರು ಯಾರು ಅಂತಂದ್ರ ವಿ.ಎಸ್. ರಮಾದೇವಿ ಅವರು ಕರ್ನಾಟಕದ ಮೊದಲ ರಾಜ್ಯಪಾಲರಾಗಿರ್ತಾರ. ಕರ್ನಾಟಕದ ಮೊದಲ ವಿಧಾನಸಭೆಯ ಮಹಿಳಾ ಸ್ಪೀಕರ್ ಯಾರು ಅಂತ ಕೇಳಿದ್ರ ಕೆ.ಎಸ್. ನಾಗರತ್ನಮ್ಮ. ಕರ್ನಾಟಕ ಸಮುದ್ರ ಮಟ್ಟದಿಂದ ಸರಾಸರಿ ಎತ್ತರ 1500 ಅಡಿ ಎತ್ತರದಲ್ಲಿದೆ. ನೀವು ಇನ್ನೂ ಯಾರಾದರೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರ ಈ ಕೂಡಲೇ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವುದು ಅಂತ ಕೇಳ್ತಾರ. ಕನ್ನಡದ ಮೊಟ್ಟ ಮೊದಲ ಶಾಸನ ಹಲ್ಮಿಡಿ ಶಾಸನ. ಕನ್ನಡದ ಮೊದಲ ಸಂಸ್ಕೃತ ಶಾಸನ ಯಾವುದು ಅಂತ ಕೇಳಿದ್ರ ಅದು ತಾಳಗುಂದ ಶಾಸನ. ಕನ್ನಡದ ಮೊದಲ ಕೃತಿ ಯಾವುದು ಅಂತಂದ್ರ ಶ್ರೀ ವಿಜಯ ಬರೆದ ಕವಿರಾಜ ಮಾರ್ಗ. ಕನ್ನಡದ ಮೊದಲ ಗದ್ಯ ಕೃತಿ ಯಾವ್ದಂತ ಕೇಳಿದ್ರ ಅದು ವಡ್ಡಾರಾಧನೆ. ಯಾರು ಬರ್ದಾರಪ್ಪ ಅಂತಂದ್ರ ಶಿವಕೋಟಾಚಾರ್ಯ ಬರೆದಿದಾರ. ಕನ್ನಡದ ಮೊದಲ ನಾಟಕ ಯಾವುದು? ಕನ್ನಡದ ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ, ಬರೆದವನು ಸಿಂಗಾರಾರ್ಯ. ಕನ್ನಡದ ಮೊದಲ ವರ್ಣಚಿತ್ರ ಯಾವುದು ಅಂತ ಕೇಳಿದ್ರ ಅದು ಅಮರಶಿಲ್ಪಿ ಜಕಣಾಚಾರಿ. ಕರ್ನಾಟಕದ ಉಕ್ಕಿನ ಮನುಷ್ಯ ಎಂದು ಯಾರಿಗೆ ಕರೀತಾರಂತ ಕೇಳಿರ್ತಾರ. ಹಳ್ಳಿಕೇರಿ ಗುದ್ಲಪ್ಪನವರಿಗೆ ಕರ್ನಾಟಕದ ಉಕ್ಕಿನ ಮನುಷ್ಯ ಎಂದು ಕರೀತಾರ. ಕನ್ನಡದ ಕುಲಪುರೋಹಿತ ಎಂದು ಯಾರಿಗೆ ಕರೀತಾರ ಅಂದ್ರೆ ಆಲೂರು ವೆಂಕಟರಾಯರಿಗೆ ಕರೆಯುತ್ತಾರೆ. ಕನ್ನಡದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರೀತಾರ? ಕನ್ನಡದ ಶೇಕ್ಸ್ಪಿಯರ್ ಎಂದು ಕಂದುಗಲ್ಲ ಹನುಮಂತರಾಯರಿಗೆ ಕರೆಯುತ್ತಾರೆ. ಕನ್ನಡದ ಮೊಟ್ಟ ಮೊದಲ ಪತ್ರಿಕೆ ಯಾವುದಂತ ಕೇಳಿದ್ರ ಮಂಗಳೂರು ಸಮಾಚಾರ. ಎಷ್ಟನೇ ಇಸ್ವಿದಾಗ ಸ್ಥಾಪನೆ ಆಗ್ತಪ್ಪ ಅಂತಂದ್ರ 1 ಜುಲೈ 1843. ಕನ್ನಡದಲ್ಲಿ ಇಲ್ಲಿಯವರೆಗೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದಾವ ಅಂತ ಕೇಳಿದ್ರಂದ್ರ ಕನ್ನಡಕ್ಕೆ ಇಲ್ಲಿಯವರೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿವೆ. ಕನ್ನಡದ ಮೊದಲ ರಾಜವಂಶ ಯಾವುದು ಅಂತ ಕೇಳ್ತಾರೆ. ಕನ್ನಡದ ಮೊದಲ ರಾಜವಂಶ ಯಾವ್ದಂತಂದ್ರ ಬನವಾಸಿಯ ಕದಂಬರು. ಬನವಾಸಿಯ ಕದಂಬರು ಕನ್ನಡದ ಮೊದಲ ರಾಜವಂಶ. ಭಾರತದಲ್ಲಿ ಅತಿ ಹೆಚ್ಚು ಚಿನ್ನ ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಕೇಳ್ತಾನ. ಕರ್ನಾಟಕ. ಮೊದಲು ಕರ್ನಾಟಕದಲ್ಲಿ ಅತಿ ಹೆಚ್ಚು KGF ಅಲ್ಲಿ ಇದು ಮಾಡ್ತಿದ್ರು, ಚಿನ್ನ ತೆಗಿತಿದ್ರು. ಇವಾಗ ರಾಯಚೂರಿನ ಹಟ್ಟಿ ಎಂಬಲ್ಲಿ ಚಿನ್ನದ ಗಣಿಯಲ್ಲಿ ಜಾಸ್ತಿ ಉತ್ಪಾದಿಸಲಾಗುತ್ತೆ. ಭಾರತದಲ್ಲಿ ಅತಿ ಹೆಚ್ಚು ಗಂಧದ ಮರ ಬೆಳೆಯುವ ರಾಜ್ಯ ಕರ್ನಾಟಕ. ಭಾರತದಲ್ಲಿ ಅತಿ ಹೆಚ್ಚು ಕಾಫಿ ಬೆಳೆಯುವ ರಾಜ್ಯ ಕೂಡ ಕರ್ನಾಟಕನೇ. ಕರ್ನಾಟಕದಲ್ಲಿ ಯಾವ ವಿಧದ ಕಾಫಿಯನ್ನು ಬೆಳೀತಾರಂತ ಕೇಳಿದ್ರ ಅದು ರೋಬೋಸ್ಟೋ. ರೋಬೋಸ್ಟೋ ಅನ್ನೋದು ಕಾಫಿ ಕರ್ನಾಟಕದಲ್ಲಿ ಬೆಳೀತಾರ. ಭಾರತದಲ್ಲಿ ಅತಿ ಹೆಚ್ಚು ರೇಷ್ಮೆ ಬೆಳೆಯುವ ರಾಜ್ಯ ಯಾವುದು? ಕರ್ನಾಟಕ. ಭಾರತದಲ್ಲಿ ಅತಿ ಹೆಚ್ಚು ಆನೆಗಳನ್ನು ಹೊಂದಿರುವ ರಾಜ್ಯ ಯಾವುದಂತ ಕೇಳಿದ್ರು ಅದು ಕೂಡ ಕರ್ನಾಟಕ. ಭಾರತ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ, ಕೇಂದ್ರ ಸರ್ಕಾರ 1992ರಲ್ಲಿ ಏನ್ ಮಾಡ್ತಪ್ಪ ಅಂತಂದ್ರ ಆನೆ ಯೋಜನೆಯನ್ನ ಜಾರಿಗೆ ತರ್ತದ. ಇದು ಆನೆಗಳ ಸಂತತಿಯನ್ನ ಕಾಪಾಡಿಕೊಳ್ಳಲು ಅದು ಅನುಕೂಲ ಮಾಡಿಕೊಡುತ್ತದೆ. ಕರ್ನಾಟಕದ ರಾಷ್ಟ್ರಕವಿಗಳು ಯಾರ್ಯಾರಪ್ಪ ಅಂತಂದ್ರ ಮಂಜೇಶ್ವರ ಗೋವಿಂದಪ್ಪೈ, ಎಂ ಗೋವಿಂದಪ್ಪೈ, ಕುವೆಂಪು, GS Shivarudrappa. ಇವರನ್ನ ಕನ್ನಡದ, ಕರ್ನಾಟಕದ ರಾಷ್ಟ್ರ ಕವಿಗಳು ಎಂದು ಕರೆಯುತ್ತಾರೆ. ನಾವು ನಿಮಗೆ ನೀಡುತ್ತಿರುವ ಮಾಹಿತಿಗಳು ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪೊಲೀಸ್ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವಂಥ ಸ್ಪರ್ಧಾ ಮಿತ್ರರಿಗೂ ಶೇರ್ ಮಾಡಿ. ಮುಂದಿನ ತರಗತಿಯಲ್ಲಿ ಪೊಲೀಸ್ ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಮಾಹಿತಿ ಇದೆ ಅನ್ನೋದನ್ನು ನೋಡ್ಕೊಂಡ್ ಬರೋಣ.